ಹಲೋ, ನಮಸ್ತೆ, welcome to Aduge No.1. ಇವತ್ತಿನ ರೆಸಿಪಿ ದೀಪಾವಳಿಯ ವಿಶೇಷವಾಗಿ ಕಾಜು ಕಟ್ಲೆಯನ್ನು ಮನೆಯಲ್ಲೇ ಮಾಡೋಣ. ಬೇಕ್ರಿಯಲ್ಲಿ ಸಿಗುವಂಥ ಕಾಜು ಕಟ್ಲೆಯನ್ನು ಮನೆಯಲ್ಲಿ ಹೇಗೆ ಮಾಡೋದು ಅಂತ ನಿಮಗೆ ತೋರಿಸ್ಕೊಡ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ, ಹಾಗೆ ಹೊಸದಾಗಿ ನೋಡೋರು ಸಬ್ಸ್ಕ್ರೈಬ್ ಮಾಡಿಕೊಂಡು ಪೂರ್ತಿಯಾಗಿ ನೋಡಿ.
ಇಲ್ಲಿ ನಾನು 1 ಕಪ್ನಷ್ಟು ಗೋಡಂಬಿ ತೊಗೊಂಡಿದ್ದೀನಿ. ಅದನ್ನು ಗ್ರೈಂಡ್ ಮಾಡಿಕೊಂಡು ಒಂದು ತಟ್ಟೆಯಲ್ಲಿ ಹಾಕ್ಕೊಂಡೆ. ಇದು ಸ್ವಲ್ಪ ನೈಸಾಗಿ ಗ್ರೈಂಡ್ ಮಾಡ್ಕೋಬೇಕು, ಆದರೆ ಇದು ಪೂರ್ತಿಯಾಗಿ ನೈಸ್ ಆಗಿರೋದಿಲ್ಲ. ಇದು ಯಾವ ರೀತಿ ಆಗಿರಬೇಕಂದ್ರೆ ಬೂರ ಸಕ್ಕರೆ ಇರುತ್ತಲ್ಲ, ಆ ಥರ ಇದು ಪೌಡ್ರ್ ಆಗಬೇಕು. ಮತ್ತು ಇದಕ್ಕೆ 1 ಕಪ್ನಷ್ಟು ಮಿಲ್ಕ್ ಪೌಡರ್ನ ಆ್ಯಡ್ ಮಾಡ್ಕೋತೀನಿ. ಆದಷ್ಟು ನಾವು ಸ್ಪೂನಿಂದನ ಕಲಸೋಣ, ಕೈಯಿಂದ ಕಲಸಿದ್ರೆ ಸ್ವಲ್ಪ ಕಪ್ಪು ಆಗುತ್ತೆ ಪೇಡದ ಕಲರು. ಈಗ ನಾನು ಒಂದು ಸಾರಿ ಇದನ್ನು ಮಿಕ್ಸ್ ಮಾಡಿಕೊಂಡೆ. ಮಿಕ್ಸ್ ಮಾಡಿಕೊಂಡು ಇದನ್ನು ಜರಡಿ ಹಿಡ್ಕೋತೀನಿ. ಈ ಥರ ಜಡಿಯಲ್ಲಿ ಸಾನಿಸ್ಕೊಳ್ಳೋದ್ರಿಂದ ಅಗದಿ ಸಾಫ್ಟಾಗಿ ಪೌಡ್ರಾಗಿ ಬರುತ್ತೆ ಇದು. ಈ ರೀತಿ ಆದ್ರೆ ಪೇಡಾಕ ಮಾಡೋಕೆ ಭಾಳ ಚಲೋ ಅನ್ಸುತ್ತೆ. ನೋಡಿರಿ, ಈ ರೀತಿ ಜರಡಿ ಹಿಡ್ಕೊಂಡ್ರೆ ಈ ಬೂರಾ ಸಕ್ಕರೆ ಬರುತ್ತಲ್ಲ, ಆ ಥರ ಫುಲ್ ಸಾಫ್ಟಾಗಿ ಬರುತ್ತೆ ಪೌಡ್ರು. ಗೋಡಂಬಿ ಮತ್ತು ಮಿಲ್ಕ್ ಪೌಡ್ರು ರೆಡಿ ಆಯ್ತು. ಈಗ ನೋಡಿ, ಈ ಥರ ಮಸ್ತಾಗಿ ಪೌಡ್ರ್ ಆಗಿರ್ತೈತಿ. ಈಗ ಇದಕ್ಕೆ ಬೆಲ್ಲ ರೆಡಿ ಮಾಡ್ಕೊಳ್ಳೋಣ. ನಿಮಗೆ ಸಕ್ಕರೆ ಬೇಕಾದ್ರೆ ಸಕ್ಕರೆ ಹಾಕ್ಕೋಬೋದು, ನಾನಿಲ್ಲಿ ಬೆಲ್ಲ ಹಾಕ್ಕೊಂಡೆ. ಈಗ ಟೋಟಲಾಗಿ 1.5 ಕಪ್ ಆಯ್ತು ಅದು ಗೋಡಂಬಿ ಮತ್ತು ಮಿಲ್ಕ್ ಪೌಡರ್ ಸೇರಿ. ಅದಕ್ಕೆ ನಾನು 1 ಕಪ್ನಷ್ಟು ಇಲ್ಲಿ ಬೆಲ್ಲ ಹಾಕ್ಕೊಳ್ತಾ ಇದ್ದೀನಿ. 1 ಕಪ್ನಷ್ಟು ಬೆಲ್ಲ, ಇದ್ರ ಜೊತೆಗೆ 1 ಟೇಬಲ್ ಸ್ಪೂನಷ್ಟು ನೀರು ಹಾಕ್ಕೊಂಡು ಮೊದಲು ಬೆಲ್ಲನ ಕರಗಿಸ್ಕೋತೀನಿ. ಬೆಲ್ಲ ಕರಗಿಸ್ಕೊಳ್ಳುವಾಗ ಗ್ಯಾಸ್ ಸ್ಟವ್ನ ಜಾಸ್ತಿ ಇಟ್ಕೊಂಡು ಮೊದಲು ಕರಗಿಸ್ಕೊಳ್ಳೋಣ. ಕರಗಾದ್ಮೇಲೆ ಗ್ಯಾಸ್ ಸ್ಟವ್ನ ಅಗದಿ ಲೋ ಫ್ಲೇಮ್ನ ಇಟ್ಕೊಳ್ಬೇಕು. ಪಾಕ ಇಲ್ಲೇ ಒಂದೆಳೆ ಪಾಕನ ಮಾಡ್ಕೋಬೇಕಾಗತ್ತೆ. ನೋಡ್ರಿ, ಇಲ್ಲಿ ಪಾಕ ರೆಡಿ ಆಗೈತಿ. ಒಂದೆಳೆ ಪಾಕ ಬಂದಾಗಿದೆ. ಈಗ ಗ್ಯಾಸ್ ಸ್ಟವ್ನ ಆಫ್ ಮಾಡ್ತೀನಿ. ಆಫ್ ಮಾಡಿ ರೆಡಿಯಾಗಿರೋ ಪೌಡರ್ನ ಹಾಕ್ಕೊಳ್ತಾ ಇದ್ದೀನಿ.
ಈಗ ಬಿಟ್ಟು ಬಿಡೋದನ್ನು ಕಲಸ್ಕೊಂಬಿಡ್ರಿ. ಈಗ ಮೊದಲು ಮೆತ್ತಗಾಗಿರ್ತೈತಿ, ಆಮೇಲೆ ಹೆಂಗೆ ತಿರುಗಿಸ್ತಾ ತಿರುಗಿಸ್ತಾ ಹೋಗ್ತೀವಲ್ಲ ಗಟ್ಟಿಯಾಗಿ ಬರ್ತೈತಿ. ಇದು ತಣ್ಣಗಾದ್ಮೇಲೆ ಪೂರ್ತಿ ಗಟ್ಟಿ ಆಗುತ್ತೆ. ಈಗ ಪಟ್ನೆ ಇದನ್ನು ತಿರುಗಿಸ್ಕೊಂಬಿಡೋಣ. ಇದಕ್ಕೆ ಒಂದು ಸ್ವಲ್ಪ 1 ಟೇಬಲ್ ಸ್ಪೂನ್ನ ತುಪ್ಪ ಹಾಕ್ಕೊಳ್ಳೋಣ. ತುಪ್ಪ ಹಾಕ್ಕೊಂಡು ಇದನ್ನು ಹಿಂಗೆ ತಿರುಗಿಸ್ಕೊತ ಇರಬೇಕು. ಸ್ವಲ್ಪ ಗಟ್ಟಿಯಾಗಿ ಹಿಂಗೆ ಬರ್ತಲ್ಲ, ಆಗ ಇದನ್ನು ಸ್ಟಾಪ್ ಮಾಡಿ ಒಂದು 15 ನಿಮಿಷ ಲಿಡ್ ಕ್ಲೋಸ್ ಮಾಡಿ ಇಡ್ರಿ. ಆಮೇಲೆ ಇದನ್ನು ತಣ್ಣಗಾದ್ಮೇಲೆ ಪೇಡ ಶೇಪ್ ಮಾಡಬೇಕಾಗತ್ತೆ. ಇದನ್ನು 15-20 ನಿಮಿಷ ತಣ್ಣಗಾಗಲು ಬಿಟ್ಟಿದ್ದೆ. ಈಗ ಬರ್ಫಿ ಶೇಪ್ ಮಾಡ್ಕೊಳಕ್ಕೆ ರೆಡಿ ಮಾಡ್ಕೊಳ್ಳೋಣ. ಇದಕ್ಕೆ ಒಂದು ಪ್ಲಾಸ್ಟಿಕ್ ಕವರ್ ಅಥವಾ ಬಟರ್ ಪೇಪರ್ ಸಿಗುತ್ತಲ್ಲ, ಅದನ್ನಾದರೂ ತೊಗೋಬೋದು. ಇದಕ್ಕೆ ಸ್ವಲ್ಪ ತುಪ್ಪನ ಹಚ್ಕೊಳ್ತೀನಿ. ಪ್ಲಾಸ್ಟಿಕ್ ಕವರ್ ಹಾಕುವಾಗ ಅಗದಿ ಪೂರ್ತಿಯಾಗಿ ಯಾವುದೇ ಪದಾರ್ಥ ಆಗಲಿ ತಣ್ಣಗಾಗಿರಬೇಕು. ಬಿಸಿ ಪದಾರ್ಥ ಯಾವತ್ತೂ ಇದನ್ನು ಪ್ಲಾಸ್ಟಿಕ್ ಕವರ್ ಮೇಲೆ ಹಾಕಬಾರ್ದು, ಪೂರ್ತಿ ತಣ್ಣಗಾಗಿರಬೇಕು. ಇದನ್ನು ಮೇಲ್ಗಡೆ ಕವರ್ ಮುಚ್ಚಿಬಿಟ್ಟು ಈ ಥರ ನಾದ್ಕೊಳ್ಬೇಕಾಗತ್ತೆ. ನೋಡಿರಿ, ಈ ಥರ ನಾದ್ಕೊಳ್ಬೇಕು. ಚಪಾತಿ ಹಿಟ್ಟು ನಾವು ನಾದ್ಕೋತೀವಲ್ಲ, ಅದೇ ರೀತಿ ನಾದ್ಕೋಬೇಕು. ನೋಡಿರಿ, ಈ ಥರ ಮಾಡಿಕೊಂಡು ನೋಡಿ ಈ ಥರ ಇರಬೇಕು. ಇದನ್ನು ಪೂರ್ತಿಯಾಗಿ ಒಂದು ರೋಲ್ ಮಾಡಿಕೊಂಡು ಮೇಲ್ಗಡೆ ಕವರ್ನ ಹಾಕಿ ಎಲ್ಲ ಕಡೆಯಿಂದನ ಸಮಾನವಾಗಿ ಲಟ್ಟಿಸ್ಕೊಳ್ಳೋಣ. ನೀವು ನೋಡಿರಬಹುದು ಬೇಕ್ರಿಯಲ್ಲಿ ಬರ್ಫಿ ಎಷ್ಟು ಸೈಜ್ ಇರುತ್ತೆ ಅಷ್ಟು ವಿಡ್ತನ್ನ ನಾವು ಇಲ್ಲಿ ಇಟ್ಕೊಂಡು ಲಟ್ಟಿಸ್ಕೊಳ್ಬೇಕಾಗತ್ತೆ. ನೋಡಿರಿ, ಈ ರೀತಿ ಇಷ್ಟು ವಿಡ್ತನ್ನು ಇಟ್ಕೊಂಡಿದ್ದೀನಿ. ಈಗ ಇದನ್ನು ಸಿಲ್ವರ್ ಲೀವ್ಸ್ ಅಂತ ಸಿಗುತ್ತೆ, ಸಿಲ್ವರ್ ಪೇಪರ್ಸು ಮಾರ್ಕೆಟಲ್ಲಿ, ಅದನ್ನು ಮೇಲ್ಗಡೆ ಹಚ್ಕೊಳ್ಳೋಣ. ಇದು ಬಹಳ ಸೆನ್ಸಿಟಿವ್ ಆಗಿರುತ್ತೆ ಪೇಪರು, ಇಷ್ಟು ಮುಟ್ಟಿದ್ಲೆ ಆಲೆ ಕಟ್ಟಾಗಿಬಿಡುತ್ತೆ. ಸ್ವಲ್ಪ ನಿಧಾನವಾಗಿ ಹಚ್ಚಬೇಕಾಗತ್ತೆ ಇದನ್ನು. ನನಗೂ ಸ್ಟಾರ್ಟಿಂಗ್ ಸ್ವಲ್ಪ ಪ್ರಾಬ್ಲಮ್ ಆಯಿತು ಅದು ಹಚ್ಚಲಿಕ್ಕೆ. ಆಮೇಲೆ ನನ್ನ ಹಸ್ಬೆಂಡು ಹೆಲ್ಪ್ ಮಾಡಿದರು, ಅವರು ಎಲ್ಲದನ್ನು ಹಚ್ಕೊಟ್ರು ನನಗೆ. ನೋಡಿ, ಈ ರೀತಿ ಎಲ್ಲನೂ ಹಚ್ಕೋಬೇಕಾಗತ್ತೆ. ಟೋಟಲಿ ನಾನು ಇಲ್ಲಿ 4 ಸಿಲ್ವರ್ ಲೀವ್ಸ್ನ ಹಚ್ಕೊಂಡಿದ್ದೀನಿ.
ಈಗ ಇದನ್ನು ಶೇಪ್ ಮಾಡ್ಕೊಳ್ಳೋಣ. ಯೂಶ್ವಲಿ ಬರ್ಫಿ ಡೈಮಂಡ್ ಶೇಪಲ್ಲೇ ಇರುತ್ತೆ ಅಲ್ಲ, ಹಾಗಾಗಿ ನಾವು ಡೈಮಂಡ್ ಶೇಪಲ್ಲೇ ಇಲ್ಲಿ ಶೇಪ್ ಮಾಡ್ಕೊಳ್ತಾ ಇದ್ದೀವಿ. ಇದು ಪೇಡ ಕ್ರೀಮ ತಣ್ಣಗಾದಷ್ಟೆಲ್ಲ ಗಟ್ಟಿಯಾಗಿ ಬರುತ್ತೆ. ಬೇಕ್ರಿಯಲ್ಲಿ ಇದು ಮಾರ್ಕೆಟ್ ಬೆಲೆ ಇದು ಕೇಳೋಂಗೆ ಇಲ್ಲ. 1000 ರೂಪಾಯಿ, 500 ರೂಪಾಯಿ ಕೆ ಜಿಗೆ ಹಿಂಗೆಲ್ಲ ಇರುತ್ತೆ. ಬರೀ 300 ರೂಪಾಯಿದಾಗ ನಾವು ಹಿಂಗೆ ಮನೆಯಲ್ಲಿ 1 ಕೆಜಿ ಗಂಟ್ಲೆನ ಮಾಡ್ಕೋಬೋದು. ದೀಪಾವಳಿ ಹಬ್ಬದ ಸಿಹಿ ತಿಂಡಿ ಅಂತೇಳಿ ಇದನ್ನು ಬೇರೆಯವ್ರಿಗೆ ಕೂಡ ಗಿಫ್ಟ್ ಮುಖಾಂತರನೂ ಕೊಡ್ಬೋದಾಗುತ್ತೆ. ಈ ರೀತಿ ಮಾಡಿ ನೋಡಿದ್ರಲ್ಲ ಎಷ್ಟು ಚೆನ್ನಾಗಿ ಬಂದವು ಪೇಡ. ಹಾಗಿದ್ರೆ ನೀವು ಇದನ್ನು ಟ್ರೈ ಮಾಡಿ. ಬರುವ ದೀಪಾವಳಿ ಹಬ್ಬಕ್ಕೆ ನಿಮ್ಮ ಮನೆಯಲ್ಲೂ ಇದನ್ನು ಸಿಹಿ ತಿಂಡಿಯನ್ನು ಮಾಡ್ಕೊಳ್ಳಿ. ಈ ರೆಸಿಪಿ ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಹೀಗೆ ರುಚಿ ರುಚಿಯಾದ ರೆಸಿಪಿಯೊಂದಿಗೆ ಬರ್ತೀನಿ. Thank you.